ನಮಸ್ಕಾರ ಅಭ್ಯರ್ಥಿಗಳೇ ಮತ್ತು ಪಾಲಕರೇ. ಸತತವಾಗಿ ಮೊರಾರ್ಜಿ ದೇಸಾಯಿ 2ನೇ ಸುತ್ತಿನ ಒಂದು ಏನು ತೊಂದರೆ ಆಗಿದೆ ನಿಮಗೆ, PDF ಬರ್ತಾ ಇಲ್ಲ, ಭಾಳಷ್ಟು ಕಷ್ಟಗಳನ್ನು ಅನುಭವಿಸ್ತಿರುವಂಥ ನಮ್ಮ ಅಭ್ಯರ್ಥಿಗಳಿಗೆ ನನ್ನ ಕಡೆಯಿಂದ ಎಷ್ಟು ಟ್ರೈ ಆಗುತ್ತೆ ಅಂಥೇಳಿ ನಾನು ಒಂದು ಪ್ರೈವೇಟ್ ವೆಬ್ಸೈಟಲ್ಲೂ ಕೂಡ ಏನಂದರೆ ಫೋಟೋಗಳನ್ನು ಹಾಕಿ ಲಿಂಕನ್ನು ಕೂಡ ಕೊಟ್ಟಿದ್ದೇನೆ. ಒಂದಷ್ಟು ಎಷ್ಟಾಗತ್ತಷ್ಟು ನಾನು ಏನು ಮಾಡಿದ್ದೇನೆ, ಅಲ್ಲಿ PDFನ್ನು ಕನ್ವರ್ಟ್ ಮಾಡಿ ಫೋಟೋಗಳನ್ನಾಗಿ ಮಾಡಿ ಅವುಗಳನ್ನು ನಾನು ನಿಮ್ಗಳಿಗೆ ಲಿಂಕನ್ನು ಕೂಡ ಕೊಟ್ಟಿದ್ದೇನೆ. ಈಗೂ ಕೂಡ ನಿಮಗೆ ಒಂದಷ್ಟು ಜಿಲ್ಲೆಗಳದ್ದು ಸುಮಾರು ಒಂದು 10 ಜಿಲ್ಲೆ ತನಕನೂ ನಾನು ಅದಕ್ಕೆ ಅಲ್ಲಿ ಹಾಕಿದ್ದೇನೆ. ನೀವು ಅಲ್ಲಿ ಹೋಗಿ ನೋಡ್ಬೋದು, ನಿಮ್ಮ ಜಿಲ್ಲೆದಿದ್ದರೂ ಕೂಡ ಫೋಟೋಗಳಿದ್ದಾವೆ. ಇಲ್ಲಪ್ಪ ಅಂತಂದರೆ ಇಲ್ಲಿ ನೋಡ್ತಾ ಇದ್ದೀರಿ ಸ್ಕ್ರೀನಲ್ಲಿ ನೀವೀಗ, ಇದು ಮೈಸೂರು ಜಿಲ್ಲೆದು. ನನಗೆ ಅಭ್ಯರ್ಥಿಗಳು ಕೇಳಿದ್ರು ಮೈಸೂರು ಜಿಲ್ಲೆದು PDF ಇದ್ದರೆ ಲಿಂಕ್ ಇದ್ದರೆ ಹಾಕ್ರಿ ಅಂಥೇಳಿ. ನಾನು ಡೈರೆಕ್ಟಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ನೀವು ಪಾಸ್ ಮಾಡ್ಬೋದು, ಸ್ಲೋ ಆಗಿ ಪಾಸ್ ಮಾಡ್ತಾ ಹೋದರೆ ನಿಮ್ಮ ಮಗುವಿನ ಹೆಸರನ್ನು ಇಲ್ಲಿ ನೀವು ನೋಡ್ಕೊಂತ ಹೋಗಿ. ಓಕೆ, ಮತ್ತು ನಿಮಗೆ ಯಾವ ಜಿಲ್ಲೆದು ಬೇಕಾದ್ರೆ ಇದೇ ರೀತಿಯಾಗಿ ಮಾಡ್ತೀನಿ. ಆದರೆ ಆಲ್ರೆಡಿ ನಾನು ಫೋಟೋಗಳನ್ನು ಹಾಕಿದ್ದೀನಿ, ಅದನ್ನು ಬಿಟ್ಟು ಮತ್ತು ಯಾವ ಜಿಲ್ಲೆಗಳು ಇಲ್ಲ ಈ ರೀತಿಯಾಗಿ ನಾನು ವಿಡಿಯೋ ನಿಮಗೆ ಶೇರ್ ಮಾಡ್ತೇನೆ. ಈ ವಿಡಿಯೋ ಮುಖಾಂತರ ಸ್ಲೋ ಆಗಿ ಅಟ್ಲೀಸ್ಟ್ ಇದರಿಂದಾದರೂ ಏನಾದರೂ ನಿಮಗೆ ಹೆಲ್ಪ್ ಆಗುತ್ತಾ ಅಂಥೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ. ಇದು ಮೈಸೂರು ಜಿಲ್ಲೆಯ 2ನೇ ಸುತ್ತಿನ ಮೊರಾರ್ಜಿ ದೇಸಾಯಿ ಲಿಸ್ಟ್ ಇದು. ನೋಡ್ತಾ ಇದರಲ್ಲಿ ನೀವು ಸ್ಕ್ರಾಲ್ ಮಾಡ್ತಾ ಹೋಗಿ ನಿಮ್ಮ ಮಗುಂದು ಇದರಲ್ಲಿ ಏನಾದರೂ ಹೆಸರಿದ್ರೆ ಆಲ್ the best. ಮತ್ತು ಇಲ್ಲಿ ಇದರಲ್ಲಿ ಇನ್ ಕೇಸ್ ಆಫ್ ಹೆಸರಿದ್ದರೆ ಅಲ್ಲಿ ಪಾಸ್ ಮಾಡಿ ನೋಡ್ಬೋದು, ಸ್ಲೋ ಆಗಿ ನೀವು ನೋಡ್ತಾ ಹೋಗ್ಬೋದು. ನಾನು ತುಂಬ ಸ್ಲೋ ಆಗಿ ಸ್ಕ್ರಾಲ್ ಮಾಡ್ತಾ ಇದ್ದೀನಿ, ಏನೋ ಒಂದು ಮೆಥಡ್ ಟ್ರೈ ಮಾಡ್ತಾ ಇದ್ದೀನಿ, ನಿಮಗೆ ಅನುಕೂಲ ಆದರೆ ಸಾಕು ಅನ್ನೋ ರೀತಿಯಲ್ಲಿ. ಈ ರೀತಿಯಾಗಿ ಕೂಡ ನಾವು ವಿಡಿಯೋ ಮಾಡಿ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಅಭ್ಯರ್ಥಿಗಳೇ, ಯಾರೆಲ್ಲ ಚಾನಲ್ಗೆ ಹೊಸಬರಿದ್ದೀರಾ, ಕಾಮೆಂಟ್ಗಳನ್ನು ಹಾಕ್ತಾ ಇದ್ದೀರಾ, ಸೊ ನನ್ನ ಬಿಡುವಿನ ವೇಳೆಯಲ್ಲಿ ನಿಮ್ಗೆ ಹೆಲ್ಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.